Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಬಂಧುಗಳೇ, ಈ ದಿನ ನಾನು ಅದ್ಭುತ ನವ ನಾವೀನ್ಯತೆಯಿಂದ ಕಂಗೊಳಿಸುವಂತಹ ಶೃಂಗಗಿರಿಯ ಶ್ರೀ ಸುಬ್ರಹ್ಮಣ್ಯ ದೇವಾಲಯದ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೇನೆ. ಬೆಂಗಳೂರಿನಿಂದ ಕೇವಲ ಹದಿಮೂರು ಕಿಲೋಮೀಟರ್ ದೂರದ ರಾಜರಾಜೇಶ್ವರಿ ನಗರದ ಬಿ ಇ ಎಂ ಎಲ್ ಲೇಔಟಿನ ಶೃಂಗಗಿರಿ ಎಂಬ ಪುಟ್ಟ ಬೆಟ್ಟದ ಮೇಲೆ ಕಲಾತ್ಮಕತೆಯಿಂದ ವೈಭವಯುಕ್ತವಾಗಿ ನಿರ್ಮಿಸಿದಂತಹ ಆಧುನಿಕ ಹಾಗೂ ವಾಸ್ತುಶಿಲ್ಪದಿಂದ ಕಂಗೊಳಿಸುವ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದೇವಾಲಯ ಜಗತ್ಪ್ರಸಿದ್ಧವಾಗಿದೆ. ಬಹುದೂರದಿಂದಲೇ ಕಾಣುವ ಈ ದೇವಾಲಯದ ಗೋಪುರವು ಷಣ್ಮುಖ ದೇವರ ಆರು ಮುಖಗಳಿಂದ ಭಕ್ತರುಗಳನ್ನು ದೂರದಿಂದಲೇ ಆಕರ್ಷಿಸ್ತಾ ಇದೆ. ಸ್ನೇಹಿತರೆ, ಈ ದೇವಾಲಯದ ನಿರ್ಮಾಣಕ್ಕೆ ಕಾರಣೀಭೂತರೆನಿಸಿದಂತಹ ಶೃಂಗೇರಿಯ ಪೀಠಾಧಿಪತಿಗಳಾದಂತಹ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮೀಜಿಯವರ ಕನಸಿನಲ್ಲಿ ಷಣ್ಮುಖ ದೇವರು ಕಾಣಿಸಿಕೊಂಡು ತನಗೆ ಈ ಬೆಟ್ಟದ ಮೇಲೆ ದೇವಾಲಯವನ್ನು ನಿರ್ಮಿಸಬೇಕೆಂದು ತಿಳಿಸಿದ ಮೇರೆಗೆ ಗುರುಗಳ ಆಶೀರ್ವಚನದೊಂದಿಗೆ ಈ ಕಾರ್ಯಕ್ಕೆ ಡಾಕ್ಟರ್ ಆರ್ ಅರುಣಾಚಲಂರವರು ಕೈ ಜೋಡಿಸಿ ಇಡೀ ದೇವಾಲಯದ ನಿರ್ಮಾಣಕ್ಕೆ ಕಾರ್ಯಪ್ರವೃತ್ತರಾದ ಮೇರೆಗೆ ಇಂದು ನಾವು ಕಾಣುತ್ತಿರುವಂತಹ ಕಲಾತ್ಮಕ ವೈಭವಯುಕ್ತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದೇವಾಲಯ. ಸ್ನೇಹಿತರೆ, ಈ ದೇವಾಲಯದ ವಾಸ್ತುರಚನೆಯನ್ನು ನಾವು ಅವಲೋಕಿಸಿದ್ರೆ ಇದು ನಕ್ಷತ್ರಾಕಾರದಲ್ಲಿ ನಿರ್ಮಾಣಗೊಂಡಿದೆ. ಸ್ನೇಹಿತರೆ, ಬಹು ವಿಶೇಷ ಅಂತಂದರೆ ಈ ದೇವಾಲಯದ ಮೇಲಿರುವಂತಹ ಆರು ಮುಖಗಳನ್ನು ಹೊಂದಿರುವ ಸುಬ್ರಹ್ಮಣ್ಯ ದೇವರ ಮೂರ್ತಿ. ಈ ಪುಟ್ಟ ಬೆಟ್ಟದ ಮೇಲಿರುವಂತಹ ಈ ದೇವಾಲಯದ ಗೋಪುರ ಅರವತ್ತೆರಡು ಅಡಿ ಎತ್ತರ ಇದೆ. ಇದರ ಮೇಲಿರುವಂತಹ ಸ್ಫಟಿಕದ ಗುಮ್ಮಟ ಇದೆಯಲ್ಲ, ಇದರಲ್ಲಿ ಸುಮಾರು ಮೂರು ಸಾವಿರ ಸ್ಫಟಕಗಳನ್ನು ಇಡಲಾಗಿದೆ. ತಮಗೆ ಕಾಣಿಸ್ತಾ ಇದೆ ನೋಡಿ, ಷಣ್ಮುಖ ದೇವರ ಮೇಲ್ಗಡೆ ಇರುವಂಥದ್ದು ಅದೇ ಸ್ಫಟಿಕ ಇರುವಂಥದ್ದು ಮೂರು ಸಾವಿರ.
ಈ ಸ್ಫಟಿಕ ಇದೆಯಲ್ಲ ಸ್ನೇಹಿತರೆ, ಹಗಲಿನಲ್ಲಿ ಸೂರ್ಯನ ಬೆಳಕಿನ ಕಿರಣದಿಂದಾಗಿ ಕಾಮನ ಬಿಲ್ಲಿನಂತೆಯೂ, ರಾತ್ರಿಯ ಸಮಯದಲ್ಲಿ ಎಲ್ ಇ ಡಿ ದೀಪಗಳಿಂದಾಗಿ ಗುಮ್ಮಟವನ್ನು ವರ್ಣರಂಜಿತವಾಗಿ ಕಾಣುವಂತೆ ಈ ಸ್ಫಟಿಕಗಳು ಕೆಲಸ ಮಾಡ್ತವೆ. ತಾವು ನೋಡ್ತಾ ಇದ್ದೀರಿ, ಸುಮಾರು ಮೂರು ಸಾವಿರ ಸ್ಫಟಿಕಗಳನ್ನು ಇಲ್ಲಿ ಜೋಡಿಸಲಾಗಿದೆ. ಸ್ನೇಹಿತರೆ, ಈ ದೇವಾಲಯದಲ್ಲಿ ಸನ್ ಟ್ರ್ಯಾಕಿಂಗ್ ಸಿಸ್ಟಮ್ ಹೊಂದಿರೋದ್ರಿಂದ ಬೆಳಗಿನಿಂದ ರಾತ್ರಿಯವರೆಗೂ ಸುಬ್ರಹ್ಮಣ್ಯ ದೇವರಿಗೆ ಸೂರ್ಯಕಿರಣದ ಸ್ಪರ್ಶ ಅಭಿಷೇಕದಿಂದ ಮಾಡಲಾಗತ್ತೆ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ, ಸಂಜೆಯ ಹೊತ್ತಿನಲ್ಲಿ ಮೇಲ್ಗಡೆ ಇರುವಂಥ ಗೋಪುರದಲ್ಲಿರುವಂತಹ ಸುಬ್ರಹ್ಮಣ್ಯನ ಆರು ಮುಖಗಳು ಹೇಗೆ ಕಾಣಿಸುತ್ತೆ ಅನ್ನೋದನ್ನು ನಾವು ನೋಡಬಹುದಾಗಿದೆ. ನಾವು ಮೊದಲು ಈ ಕ್ಷೇತ್ರಕ್ಕೆ ಭೇಟಿ ನೀಡಿದಾಗ ಬೆಟ್ಟದ ಕೆಳಗೆ ಇರುವಂತಹದ್ದು ಪಂಚಮುಖಿ ವಿನಾಯಕನ ದರ್ಶನ ತಮಗೆಲ್ಲ ಗೊತ್ತಿದೆ. ನಾವು ಯಾವುದೇ ದೇವಾಲಯಕ್ಕೆ ಹೋದರೆ ಮೊದಲು ಅಗ್ರಪೂಜಿತ ಆದಿಪೂಜಿತ ಮಹಾವಿನಾಯಕನನ್ನು ದರ್ಶನ ಮಾಡೋದು ಮಹಾಭಾಗ್ಯ. ತಾವು ನೋಡ್ತಾ ಇದ್ದೀರಿ, ಈ ಮಹಾಗಣಪತಿ ಇದಾನಲ್ಲ, ಸಿಂಹ ವಾಹನರೂಢನಾಗಿದ್ದು, ಈ ಗುಡಿಯನ್ನು ನಾವು ಪ್ರದರ್ಶನ ಮಾಡಬೇಕಾದ್ರೆ ಈ ಗೋಡೆಯ ಸುತ್ತಲೂ ಐದು ಕಿಂಡಿಗಳಿದೆ. ಅಲ್ಲಿಂದ ಸ್ವಾಮಿಯ ದರ್ಶನವನ್ನು ಮಾಡಬಹುದು. ಸಿಂಹವಾಹನ ಹಾಗೂ ಐದು ಕಿಂಡಿಗಳಿಂದ ನಾವು ನೋಡುವಂಥದ್ದು ಅಂದರೆ ಇಲ್ಲಿರುವಂತಹದ್ದು ಪಂಚಮುಖಿ ವಿನಾಯಕ ಸ್ವಾಮಿ. ಸ್ನೇಹಿತರೆ, ಸುಂದರವಾದಂತಹ ವಿನಾಯಕನ ದರ್ಶನವನ್ನು ನಾವೀಗ ಇಲ್ಲಿ ಮಾಡ್ತಾ ಇದ್ದೇವೆ. ಹಾಗೆ ಅಲಂಕಾರಯುಕ್ತನಾದಂತಹ ಪಂಚಮುಖಿ ವಿನಾಯಕನ ದರ್ಶನ ಯಾವತ್ತೂ ಅಷ್ಟೇ. ಇಂತಹ ವಿನಾಯಕನ ದರ್ಶನವನ್ನು ಪಡೆದು ನಾವು ಮುಂದೆ ಸಾಗಿದ್ರೇ ಅದಕ್ಕೆ ಯಾವುದೇ ನಿರ್ವಿಘ್ನತೆ ಉ ಅನ್ನುವಂಥದ್ದು ಉಂಟಾಗತ್ತೆ. ಅಂದರೆ ವಿಘ್ನಗಳು ಬರೋದಿಲ್ಲ, ನಿರ್ವಿಘ್ನತೆ ಉಂಟಾಗತ್ತೆ ಅಂತ. ನಂತರ ನಾವು ವಿನಾಯಕನ ದರ್ಶನ ಪಡೆದು ಮೇಲೇರಿದಾಗ ಕೆಂಪು ಮಿಶ್ರಿತ ಬಣ್ಣದ ಗುಹೆ ತ್ರಿಶೂಲವನ್ನು ನೋಡುತ್ತಾ ಅರುಣಾಚಲೇಶ್ವರ ದೇವಾಲಯದಲ್ಲಿ ಸ್ಫಟಿಕ ಶಿಂಗ ಸ್ಫಟಿಕ ಲಿಂಗ ಸ್ಫಟಿಕ ಶಿವಲಿಂಗವನ್ನು ದರ್ಶನ ಮಾಡುವಂತಹ ಸೌಭಾಗ್ಯ ತಾವು ನೋಡ್ತಾ ಇದ್ದೀರಿ, ಸ್ಫಟಿಕದ ಶಿವಲಿಂಗ. ನಂತರ ಪಕ್ಕದಲ್ಲಿಯೇ ತಾಯಿ ಪಾರ್ವತಿ ದೇವಿಯ ಸುಂದರವಾದಂತಹ ಮೂರ್ತಿಯನ್ನು ನೋಡಿ ನಾವು ಧನ್ಯರಾಗ್ತೇವೆ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ, ಈಗ ಕೆಂಪು ಮಿಶ್ರಿತ ನೋಡುವಂಥ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಈ ಸುಂದರವಾದ ದೃಶ್ಯವನ್ನು ನಾವು ಇಲ್ಲಿ ನಾವು ನೋಡ್ತೇವೆ ಸ್ನೇಹಿತರೆ. ಕೆಂಪು ಮಿಶ್ರಿತ ಬಣ್ಣದ ಗುಹೆ ಅನ್ನೋ ರೀತಿಯಲ್ಲಿ ಹುತ್ತದ ಆಕಾರದಲ್ಲಿ ಮೇಲ್ಗಡೆ ಕಾಣಿಸುವಂಥದ್ದು, ಪಕ್ಕದಲ್ಲೇ ಮೆಟ್ಲುಗಳು, ಅದನ್ನು ಏರ್ತಾ ಏರ್ತಾ ಇರಬೇಕಾದ್ರೆ ಇದೊಂದು ರೀತಿಯ ಸುಂದರವಾದಂತಹ ಅನುಭವ ನಮಗೆ ಉಂಟಾಗುತ್ತೆ ಸ್ನೇಹಿತರೆ. ತ್ರಿಶೂಲ ನೋಡಿ, ಶಿವ ಆತನ ಚಿಹ್ನೆ ಸಂಕೇತವೇ ಢಮರುಗ ಮತ್ತು ತ್ರಿಶೂಲ, ಅದನ್ನು ನಾವು ಇಲ್ಲಿ ನೋಡ್ತೇವೆ. ವಿಶಾಲವಾದಂತಹ ಆ ಜಾಗದಲ್ಲಿ ಮೇಲೆತ್ತಿ ನೋಡಿದಾಗ ಆಕಾಶ, ಪಕ್ಕದಲ್ಲಿ ನೋಡುವಂತಹ ಆ ಎತ್ತರವಾದಂತಹ ಜಾಗದಿಂದ ನೋಡುವಂತಹ ದೃಶ್ಯಗಳು ಮನಸ್ಸಿಗೆ ಆನಂದವನ್ನು ಉಂಟು ಮಾಡುತ್ತೆ. ಈಗ ನಾವು ಕೊನೆಯಲ್ಲಿ ಅಂದರೆ ಬೆಟ್ಟದ ತುದಿಗೆ ಬಂದಾಗ ಆ ಗುಡಿಯೇ ಸುಬ್ರಹ್ಮಣ್ಯ ಸ್ವಾಮಿಯ ಅದ್ಭುತ ಕಾರಣಿಕ ಸಾನ್ನಿಧ್ಯ ಸ್ನೇಹಿತರೆ. ಹಾಗೆ ಭಕ್ತಾದಿಗಳು ಏರಿ ಹೋಗಬೇಕಾದ್ರೂ ಬಿಸಿಲಾಗಬಾರದು. ಮೇಲ್ಗಡೆ ನೋಡಿ ಆ ಎತ್ತರವಾದ ಜಾಗದಲ್ಲೂ ಸಹ ಹೋಗೋದಕ್ಕೆ ಅನೇಕ ರೀತಿಯ ಅವಕಾಶಗಳನ್ನು, ಸೌಲಭ್ಯಗಳನ್ನು ಇಲ್ಲಿ ಮಾಡಿದ್ದಾರೆ. ನಾವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೋಡೋದಕ್ಕಿಂತ ಮುಂಚೆ ನಿಮಗೆ ಒಂದು ಸಲ ಆ ವಿಶಾಲವಾದಂತಹ ಸನ್ನಿವೇಶವನ್ನು, ಪರಿಸರವನ್ನು, ದೃಶ್ಯವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಎಷ್ಟು ನಿರ್ಮಲವಾಗಿದೆ, ಪರಿಶುದ್ಧವಾಗಿದೆ, ಸ್ವಚ್ಛತೆಯನ್ನು ಕಾಪಾಡಿದ್ದಾರೆ ಅಂತ. ಈಗ ನೀವು ತ ನೋಡ್ತಾ ಇರುವಂಥದ್ದೇ ಸುಬ್ರಹ್ಮಣ್ಯ ಸ್ವಾಮಿ. ಷಣ್ಮುಖ, ಕುಮಾರಸ್ವಾಮಿ, ವಲ್ಲೇಶ, ಮುರುಘ, ಹೀಗೆ ಅನೇಕ ನಾಮಾವಳಿ. ಇಲ್ಲಿ ಈ ಸ್ವಾಮಿ ತನ್ನ ಇಬ್ಬರು ಪತ್ನಿಯರಾದಂಥ ದೇವಸೇನ ಮತ್ತು ನಾಗವಲ್ಲಿ ದೇವಿಯರಿಂದ ನೆಲೆ ನಿಂತು ಭಕ್ತರುಗಳನ್ನು ಆಶೀರ್ವಾದ ಮಾಡ್ತಾ ಇದ್ದಾನೆ ಅನ್ನುವಂಥದ್ದು ಇಲ್ಲಿಗೆ ಬಂದಾಗ ನಮಗೆ ಗೊತ್ತಾಗುತ್ತೆ. ನೋಡಿ, ಮೊದಲೇ ಹೇಳಿದ ಹಾಗೆ ಈ ಸ್ವಾಮಿಯ ಮೇಲೆ ಬೆಳಕಿನ ಸೂರ್ಯಕಿರಣಗಳು ಸದಾ ಬೀಳ್ತಾ ಇರೋದರಿಂದ ಬಂದಂತಹ ಭಕ್ತರುಗಳಿಗೆ ಕಣ್ತುಂಬ ನೋಡುವಂಥ ಆನಂದಿಸುವ ಸದಾವಕಾಶ ಇದೆ. ಈ ದೇವಾಲಯದ ಮತ್ತೊಂದು ವಿಶೇಷ ಅಂದರೆ ತಾವು ನೋಡ್ತಾ ಇದ್ದೀರಿ, ಇಲ್ಲಿರುವಂತಹ ವಸ್ತು ಸಂಗ್ರಹಾಲಯದಲ್ಲಿ ಗಣಪತಿಯ ಸಾವಿರಾರು ರೂಪದ ಮೂರ್ತಿಗಳನ್ನು ನಾವು ನೋಡ್ತೇವೆ. ಈ ಸಂಗ್ರಹಾಲಯದಲ್ಲಿನ ಗಣಪತಿಯ ಮೂರ್ತಿಗಳು ಅತ್ಯಂತ ಯೋಗ್ಯವಾದಂತಹ ಸಂಗ್ರಹ. ಸ್ನೇಹಿತರೆ, ಈಗ ದೇವಾಲಯದ ವಾಸ್ತು ರಚನೆ ಮತ್ತು ಅಲ್ಲಿರುವಂತಹ ದೃಶ್ಯವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಈ ದೇವಾಲಯ ಬೆಳಗ್ಗೆ ಏಳರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ, ನಂತರ ಸಂಜೆ ನಾಲ್ಕು ಮೂವತ್ತರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ತೆರೆದಿರುತ್ತೆ. ಇಲ್ಲಿನ ವಿಶೇಷ ಅಂತಂದರೆ, ಈ ದೇವಾಲಯದ ಬೆಟ್ಟದ ಕೆಳಗೆ ನಾವು ಐದು ಮುಖದ ವಿನಾಯಕನ ಮುಖವನ್ನು ನೋಡಿದ್ರೆ, ಬೆಟ್ಟದ ಮೇಲೆ ಬಂದಾಗ ಆರು ಮುಖದ ಸಹೋದರ ಸುಬ್ರಹ್ಮಣ್ಯ ದೇವರ ಮೂರ್ತಿಯನ್ನು ನೋಡ್ತೇವೆ. ನೋಡಿ ಎಷ್ಟು ಚೆನ್ನಾಗಿದೆ. ಕೆಳಗಡೆ ಐದು ಮುಖ, ಮೇಲ್ಗಡೆ ಬಂದಾಗ ಆರು ಮುಖ, ನಡು ಮಧ್ಯದಲ್ಲಿ ಶಿವನ ತ್ರಿಶೂಲ ಢಮುರಗ. ಎಂತಹ ಸುಂದರವಾದಂತಹ ಕಲ್ಪನೆ, ಅವಕಾಶ ನೋಡಿ ಸ್ನೇಹಿತರೆ. ಈ ಬೆಟ್ಟದ ಮೇಲೆ ನಾವು ಬರ್ತೇವಲ್ಲ, ಬೀಸುವಂತಹ ತಂಗಾಳಿ, ಅಲ್ಲಿಂದ ಕಣ್ಣು ಹಾಯಿಸಿದಷ್ಟು ಕಾಣುವಂತಹ ಬೆಂಗಳೂರು, ಭಗವಂತನ ಸಾಮೀಪ್ಯ, ಒಂದು ರೀತಿಯ ನವೋಲ್ಲಾಸ ಉಂಟಾಗತ್ತೆ. ಇಲ್ಲಿ ನಡೆಯುವಂತಹ ಷಷ್ಠಿ ವ್ರತ, ನಾಗಪೂಜೆ, ವಿಘ್ನ ನಿವಾರಕ ವಿನಾಯಕ, ಅರುಣಾಚಲೇಶ್ವರ, ತಾಯಿ ಪಾರ್ವತಿಯ ಜೊತೆ ಹೀಗೆ ಅನೇಕ ಸೇವೆ ಸಲ್ಲಿಸಲು ಇಲ್ಲಿ ಅವಕಾಶ ಇದೆ. ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದಂತಹ ಕೃತಜ್ಞತೆಯನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.